ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ 24. ತುಂಟ ಹುಡುಗಿ ಅಶ್ವಿಜಾ ಇಶಾನ್ನನ್ನು ಗೋಳು ಹೊಯ್ದುಕೊಳ್ಳಲು ಒಂದು ಪ್ಲಾನ್ ಮಾಡುತ್ತಾಳೆ. ದಿಯಾ ಸ್ವಭಾವತಃ ಸಾಧು ಸ್ವಭಾವದವಳಾದರೂ ಇಂದೇಕೋ ಅಶ್ವಿಜಾಳ ಜೊತೆ ಕೈಜೋಡಿಸಲು ತಯಾರಿ ನಡೆಸುತ್ತಾಳೆ. ಮುಂದೆ ದಿಯಾಗೆ ಮೊದಲ ಬಾರಿ ಇಶಾನ್ನ ಕೋಪದ ಪರಿಚಯವಾಗುತ್ತದಾ? ಈಗ ನಿಮ್ಮ ಮಾವ ಮನೇಗೆ ಬರ್ತಾರೆ, ನಂಗೆ ಇವತ್ತು ಬರೋಕಾಗಲ್ಲ, ಸಾರಿ ಕಣಮ್ಮ, ನೀವಿಬ್ರು ಹೋಗಿ ಬನ್ನಿ ಎಂದು ಮಾಳವಿಕಾ ಅವರು ಹೇಳಿದರು. ದಿಯಾ ತನ್ನ ಬಟ್ಟೆ ಬದಲಾಯಿಸಿಕೊಂಡು ಅಶ್ವಿಜಾಳ ಜೊತೆ ದೊಡ್ಡಪ್ಪನ ಮನೆಗೆ ಹೊರಟಿದ್ದಳು. ಮನೆಯಿಂದ ಹೊರಡುತ್ತಲೇ ದೊಡ್ಡಮ್ಮನಿಗೆ ಕರೆ ಮಾಡಿ ತಾವು ಬರುತ್ತಿರುವ ಸಮಾಚಾರವನ್ನು ತಿಳಿಸಿದಳು ದಿಯಾ. ಅವಳು ನಾವು ನಿಮ್ಮ ಮನೆಗೆ ಬರ್ತಾ ಇದ್ದೀವಿ ದೊಡ್ಡಮ್ಮ ಎಂದಷ್ಟೇ ಹೇಳಿದ್ದಳು. ನಾವು ಎಂದರೆ ಯಾರ್ಯಾರು ಎಂಬುದನ್ನು ಸ್ಪಷ್ಟವಾಗಿ ಹೇಳಿರಲಿಲ್ಲ. ಆದ್ದರಿಂದ ಮಗಳು ಅಳಿಯ ಇಬ್ಬರೂ ಮನೆಗೆ ಬರಬಹುದು ಎಂದು ಅಂದುಕೊಂಡ ಸುರಭಿಯವರು ತುಂಬಾ ಸಂತೋಷ ಕಣಮ್ಮ, ನಾವು ನಿಮ್ಮ ದಾರಿಯನ್ನೇ ಕಾಯ್ತಾ ಇದ್ದೇವೆ ಎಂದು ಹೇಳಿದರು. ಮನೆಗೆ ಬಂದಾಗ ಅಳಿಯ ಬಂದಿಲ್ಲ, ಮಗಳು ಮಾತ್ರ ಅಶ್ವಿಜಾಳ ಜೊತೆ ಬಂದಿರುವುದು ಎಂದು ಗೊತ್ತಾದಾಗ ಅವರ ಮನಸ್ಸಿಗೆ ಸ್ವಲ್ಪ ನಿರಾಸೆಯಾಗಿತ್ತು. ಅಳಿಯಂದ್ರು ಯಾಕೆ ಬರಲಿಲ್ಲ, ಅವರು ತುಂಬ ಬ್ಯುಸಿನಾ? ದಿಯಾ, ನೀನು ನಿನ್ನ ನಾದಿನಿಯನ್ನ ಕರ್ಕೊಂಡು ಬಂದಿದ್ದು ತುಂಬ ಸಂತೋಷವಾಯಿತು. ಏನಮ್ಮ ನಿನ್ನ ಹೆಸರು, ಏನು ಮಾಡ್ತಾ ಇದ್ದೀಯಾ ಎಂದು ಅಶ್ವಿಜಾಳನ್ನು ವಿಚಾರಿಸಿಕೊಂಡರು. ಅಶ್ವಿಜಾ ಅವರ ಪ್ರಶ್ನೆಗಳಿಗೆ ಉತ್ತರಿಸಿದಳು. ದಿಯಾ ಇಶಾನ್ ಬಾರದೇ ಇದ್ದುದಕ್ಕೆ ಕಾರಣ ತಿಳಿಸಿ, ಸಾರಿ ದೊಡ್ಡಮ್ಮ, ಈ ಭಾನುವಾರ ಖಂಡಿತ ನಾನವರನ್ನ ಕರ್ಕೊಂಡು ಬಂದೇ ಬರ್ತೀನಿ ಎಂದು ಸಮಾಧಾನ ಹೇಳಿದಳು. ಭಾನುವಾರ ಬರುವುದು ಇದ್ದೇ ಇದೆ, ಇವತ್ತು ಬಂದಿದ್ರೆ ಚೆನ್ನಾಗಿತ್ತು ಅಂತ ಎಂದು ದಿನಕರ್ ಅವರು ಹೇಳಿದಾಗ, ದೊಡ್ಡಪ್ಪ ನಾನು ನಿಮ್ಮ ಮಗಳು, ನೀವು ನನ್ನ ವಿಚಾರಿಸೋ ಬದಲು ನಿಮ್ಮ ಅಳಿಯನನ್ನೇ ವಿಚಾರಿಸ್ಕೋತಾ ಇದ್ದೀರಲ್ಲ, ಗಂಡನ ಜೊತೆ ಬಂದರೆ ಮಾತ್ರ ನನಗೆ ಮರ್ಯಾದೆ, ಇಲ್ಲ ಅಂದರೆ ಇಲ್ಲ ಅಂದರೆ ಈ ಮನೆಯಲ್ಲಿ ನನಗೆ ಸ್ಥಾನ ಇಲ್ಲ ಅಂತ ಮೊದಲೇ ಗೊತ್ತಿದ್ರೆ ನಾನು ಇಲ್ಲಿಗೆ ಬರ್ತಾನೇ ಇರಲಿಲ್ಲ. ಹಾಗಾದರೆ ನಾನು ಬಂದಿದ್ದು ಸುಮ್ಮನೆ ಅಂತ ಆಯಿತು, ಈಗಲೇ ಹೊರಟುಬಿಡ್ತೀನಿ ಎಂದು ನಸು ಮುನಿಸು ತೋರಿ ಅಲ್ಲಿಂದ ಹೊರಡಲು ಅನುವಾದಾಗ ದಿನಕರ್ ಅವರು ಅವಳನ್ನು ತಡೆದು ಹೇಳಿದರು, ದಿಯಾ ಪುಟ್ಟ, ಇದು ನಿನ್ನದೇ ಮನೆ, ಇಲ್ಲಿಗೆ ನೀನು ಯಾವಾಗ ಬೇಕಾದರೂ ಬರಬಹುದು. ನಾವು ಅಳಿಯಂದ್ರನ್ನ ನಿರೀಕ್ಷಿಸ್ತಾ ಇದ್ವಲ್ಲ, ಈಗ ಬಾರದೇ ಇದ್ದಿದ್ದರಿಂದ ನಿರಾಸೆಯಾಯಿತು, ಅದಕ್ಕಾಗಿ ಹೇಳಿದ್ದಷ್ಟೇ ಎಂದು ಹೇಳಿದಾಗ ಅಶ್ವಿಜಾ ಅವರ ಮಾತುಕತೆಗಳನ್ನು ಆಲಿಸುತ್ತಾ ತಮ್ಮ ಮನೆಯಲ್ಲಿ ಇಂತಹ ಮುಕ್ತ ವಾತಾವರಣವೇ ಇಲ್ಲವಲ್ಲ ಎಂದು ಬೇಸರಿಸಿಕೊಂಡಳು. ಬಳಿಕ ಬಂದವರಿಗೆ ಅತಿಥಿ ಸತ್ಕಾರವಾಯಿತು. ಅಷ್ಟರಲ್ಲಿ ದಿಶಾ ಮತ್ತು ನಿಹಾಲ್ ಇಬ್ಬರೂ ಬಂದಿದ್ದರು. ಅವರಿಬ್ಬರ ಕೈಯಲ್ಲೂ ನಾಲ್ಕು ನಾಲ್ಕು ಪ್ಯಾಕೆಟ್ಗಳಿದ್ದವು. ಏನು ದಿಶಾ ಮೇಡಂ ಅವರು ಬೆಂಗಳೂರು ಪೂರ್ತಿ ಲೂಟಿ ಮಾಡ್ಕೊಂಡು ಬಂದಿರೋ ಹಾಗೆ ಕಾಣಿಸ್ತಾ ಇದೆಯಲ್ಲ ಎಂದು ಸಹೋದರಿಯನ್ನು ರೇಗಿಸಿದಳು ದಿಯಾ. ಹೌದು ಕಣೆ, ನೀನು ಶಾಪಿಂಗ್ ಹೋಗೋ ಮೊದ್ಲು ನಾನು ಎಲ್ಲ ಲೂಟಿ ಮಾಡ್ಕೊಂಡು ಬಂದಾಯ್ತು. ಇಲ್ಲಾಂದ್ರೆ ನೀನು ನಂಗೆ ಶಾಪಿಂಗ್ ಮಾಡೋಕೆ ಉಳಿಸ್ಬೇಕಲ್ಲ. ಹನಿಮೂನ್ಗೆ ಅಂತ ಹೋದವಳು ಅಷ್ಟೊಂದು ಶಾಪಿಂಗ್ ಮಾಡ್ಕೊಂಡು ಬಂದಿದ್ಯಲ್ಲ, ನಂಗೆ ಏನೂ ಕೊಟ್ಟೇ ಇಲ್ಲ. ನೀನು ಕೊಡದೇ ಇದ್ರೆ ಏನಂತೆ, ನಾಳೆ ನಾನೇ ನಿಮ್ಮ ಮನೆಗೆ ಬಂದು ನಂಗೆ ಏನೇನು ಬೇಕೋ ಅದನ್ನ ತಗೊಂಡು ಬರ್ತೀನಿ ನೋಡ್ತಾ ಇರು ಎಂದು ನಗುತ್ತಾ ಹೇಳಿದಳು ದಿಶಾ. ಬಳಿಕ ದಿಯಾ ಅಶ್ವಿಜಾಳನ್ನು ಅವರಿಗೆ ಪರಿಚಯಿಸಿದಳು. ಪರಸ್ಪರ ಪರಿಚಯವಾದ ಬಳಿಕ ಅಶ್ವಿಜಾ ಅವರಿಬ್ಬರನ್ನು ಬದಲಿಸಿ ಬದಲಿಸಿ ನೋಡುತ್ತಿದ್ದಳು. ನೋಡಲು ಇಬ್ಬರೂ ಒಂದೇ ರೀತಿಯಾಗಿ ಕಾಣುತ್ತಿದ್ದರು. ಅತ್ತಿಗೆ, ನೀವು ಹೇಳಿರೋದಂತೂ ಸತ್ಯ. ನಂಗೆ ನಿಮ್ಮಿಬ್ಬರಲ್ಲಿ ಯಾವ ವ್ಯತ್ಯಾಸವೂ ಕಾಣಿಸ್ತಾ ಇಲ್ಲ. ಅವರಿಬ್ಬರಲ್ಲಿದ್ದ ಸಾಮ್ಯತೆಗಳನ್ನು ಕಂಡು ಅವಳಿಗೆ ನಿಜವಾಗಿಯೂ ಅಚ್ಚರಿಯಾಗಿತ್ತು. ಅಶ್ವಿಜಾ ಅವರೇ, ನಿಮಗೆ ಯಾಕೆ ನನ್ನ ಹಸ್ಬೆಂಡ್ ನಿಹಾಲ್ಗೂ ಕೆಲವೊಮ್ಮೆ ನಮ್ಮಿಬ್ರಲ್ಲಿ ಯಾರು ಯಾರು ಅಂತ ಗೊತ್ತೇ ಆಗಲ್ಲ. ಇಲ್ನೋಡಿ, ನನ್ನ ಎಡಗೈಯಲ್ಲಿರೋ ಈ ಮಚ್ಚೆ ನೋಡಿ ಎಲ್ಲರೂ ಗುರುತು ಹಿಡಿಯೋದು ಎಂದು ಹೇಳಿದಳು ದಿಶಾ. ಬಳಿಕ ತಾನು ಶಾಪಿಂಗ್ ಮಾಡಿ ತಂದ ಸಾಮಾನುಗಳನ್ನೆಲ್ಲ ಹರಡಿ ಅವರಿಗೆ ತೋರಿಸತೊಡಗಿದಳು. ಅವಳು ತಂದಿದ್ದ ಡ್ರೆಸ್, ಸಾರಿ, ಮ್ಯಾಚಿಂಗ್ ಹ್ಯಾಂಡ್ ಬ್ಯಾಗ್ಗಳು, ಪರ್ಫ್ಯೂಮ್ ಬಾಟಲ್ಗಳು, ಕಾಸ್ಮೆಟಿಕ್ಗಳು ಮಾತ್ರವಲ್ಲ ಇನ್ನೂ ಅನೇಕ ಸಾಮಗ್ರಿಗಳು ಇದ್ದವು. ದಿಯಾ ಬೇಕೆಂದೇ ದಿಶಾಳನ್ನು ರೇಗಿಸಲೋಸ್ಕರ, ಬಾವ, ಇವಳ ಶಾಪಿಂಗ್ ಮುಗಿಯುವ ತನಕ ನೀವು ಏನ್ಮಾಡ್ತಾ ಇದ್ರಿ? ನಿಮಗೆ ಕಾಲ್ನೋವು ಬಂದಿರ್ಬೇಕಲ್ಲ ಎಂದು ನಿಹಾಲ್ನನ್ನು ಕೇಳಿದಾಗ, ಹೌದು ಅತ್ತಿಗೆ, ನೀವು ಹೇಳಿದ್ದು ಸರಿಯಾಗಿಯೇ ಇದೆ. ನಾವಿಬ್ರು ಲವ್ ಮಾಡ್ತಿದ್ದಾಗ ಇವಳನ್ನ ಶಾಪಿಂಗ್ಗೆ ಕರ್ಕೊಂಡು ಹೋದ್ರೆ ಒಂದು ಡ್ರೆಸ್ ಸೆಲೆಕ್ಟ್ ಮಾಡ್ಬೇಕಾದ್ರೆ ಒನ್ ಅವರ್ ತಗೋತಾ ಇದ್ಲು. ನಂಗೆ ಆಗ ಬೋರ್ ಆಗೋದು. ಅದು ಗೊತ್ತಾದ್ಮೇಲೆ ನಾನು ಅವಳನ್ನ ಶಾಪ್ ಒಳಗೆ ಬಿಟ್ಟು ನನ್ನ ಕೆಲಸಕ್ಕೆ ಹೋಗ್ತಾ ಇದ್ದೆ. ಅವಳು ಕಾಲ್ ಮಾಡಿದ ಬಳಿಕ ನಾನು ಪಿಕ್ ಮಾಡುವುದನ್ನ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಇವತ್ತು ಅಷ್ಟೇ ಮಾಡಿರೋದು. ಆದ್ರಿಂದ ನನ್ನ ಕಾಲು ಸೇಫ್ ಆಗಿದೆ. ಸದ್ಯ ನಿಮಗಾದ್ರೂ ನನ್ನ ಬಗ್ಗೆ ಕನ್ಸರ್ನ್ ಇದೆಯಲ್ಲ. Thank you ಅತ್ತಿಗೆ ಎಂದು ಕೃತಜ್ಞತೆಯಿಂದ ಅವಳತ್ತ ನೋಡಿ ಹೇಳಿದ ನಿಹಾಲ್. ದಿಯಾ ಮತ್ತು ಪತಿ ಸೇರಿಕೊಂಡು ತನ್ನ ಕಾಲೆಳೆಯುವುದನ್ನು ಕಂಡು ಮುನಿಸು ಏರಿತ್ತು ದಿಶಾಗೆ. ಅವಳಿ ಮಕ್ಕಳು ಒಬ್ಬರನ್ನೊಬ್ಬರು ಬಿಟ್ಟುಕೊಡಲ್ಲ ಅಂತ ಹೇಳೋದು ಕೇಳಿದ್ದೀನಿ. ಆದ್ರೆ ನೀನು ಅದ್ಯಾವ ಸೀಮೆಯ ಟ್ವಿನ್ ಸಿಸ್ಟರ್ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ನೀನು ಯಾವಾಗ್ಲೂ ನನ್ನ ವೈರಿ ಹಾಗೆ ವರ್ತಿಸ್ತಾ ಇರ್ತೀಯ. ಎಲ್ಲಿ ಭಾವ ಕಾಣಿಸ್ತಾ ಇಲ್ಲ? ನಾನು ಈಗ್ಲೇ ಭಾವನ ಹತ್ತಿರ ನಿನ್ಮೇಲೆ ಚಾಡಿ ಹೇಳ್ಬೇಕಾಗಿದೆ ಎಂದು ಮುನಿಸಿನಿಂದ ಹೇಳಿ ಅತ್ತಿತ್ತ ಕಣ್ಣಾಡಿಸಿದಳು ದಿಶಾ. ಆಗ ಅಶ್ವಿಜಾ ಉತ್ತರಿಸಿದಳು, ಅಣ್ಣ ಬರ್ಲಿಲ್ಲ, ಅವನು ಆಫೀಸ್ಗೆ ಹೋಗಿದ್ದಾನೆ. ನಾವಿಬ್ರೇ ಬಂದಿರೋದು. ಅಷ್ಟರಲ್ಲಿ ಯಾರೋ ನೆಂಟರ ಮನೆಗೆ ಹೋಗಿದ್ದ ಶರಾವತಿ ಮತ್ತು ದಿವಾಕರ್ ಅವರು ಅಲ್ಲಿಗೆ ಬಂದರು. ಮಗಳು ಮನೆಗೆ ಬಂದಿದ್ದು ಕಂಡು ಅವರಿಗೂ ತುಂಬಾ ಸಂತೋಷವಾಗಿತ್ತು. ನಾಡಿದ್ದು ಶುಕ್ರವಾರ ಬೆಂಗಳೂರಲ್ಲಿ ಪಾರ್ಟಿ ಇಟ್ಕೊಂಡ್ರೆ ಹೇಗೆ ಅಂತ ಅನ್ಕೊಂಡಿದ್ದೀವಿ ಪುಟ್ಟ. ನಿಂಗೂ ಅಳಿಯಂದಿರಿಗೂ ದಿನ ಅನುಕೂಲ ಇದೆ ಅಂದ್ರೆ ಆ ದಿನವೇ ಪಾರ್ಟಿ ಇಟ್ಕೊಳ್ಳೋಣ. ಇಲ್ಲಾಂದ್ರೆ ನಿಮಗೆ ಯಾವತ್ತು ಅನುಕೂಲ ಆಗುತ್ತೆ ಅಂದ್ರೆ ಆವತ್ತೇ ಇಟ್ಕೊಳ್ಳೋಣ ದಿವಾಕರ್ ಅವರು ಮಗಳ ಬಳಿ ವಿಚಾರಿಸಿಕೊಂಡರು. ಅಪ್ಪ, ನಂಗೆ ಆ ದಿನಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ. ಆದ್ರೆ ನಮ್ಮ ಮನೆಯಲ್ಲಿ ಕೇಳ್ಬಿಟ್ಟು ಹೇಳ್ತೀನಿ ದಿಯಾ ತಂದೆಗೆ ಉತ್ತರಿಸಿದಳು. ನಿಮ್ಮ ಅತ್ತೆ ಮಾವನ ಹತ್ರ ಮಾತಾಡಿದ್ದೀನಿ. ಅವರಿಗೇನೂ ಪ್ರಾಬ್ಲಮ್ ಇಲ್ಲ ಅಂತೆ. ಅಳಿಯಂದ್ರನ್ನ ಕೇಳ್ಬೇಕಾಗಿತ್ತು. ತೊಂದ್ರೆ ಇಲ್ಲ ಬಿಡು. ನಾಳೆ ನಾನು ನಿಮ್ಮ ಮನೆಗೆ ಬಂದು ವಿಚಾರಿಸ್ಕೋತೀನಿ.
ಅಶ್ವಿಜಾಗೆ ಇವರ ಮನೆ ವಾತಾವರಣ ತುಂಬಾ ಹಿಡಿಸಿತ್ತು. ಅದನ್ನು ಅವಳು ದಿಯಾ ಬಳಿ ಹೇಳಿಕೊಂಡಳು. ದಿನಕರ್ ಮತ್ತು ಸುರಭಿ ಅವರು ಊಟ ಮಾಡಿಕೊಂಡು ಹೋಗಿ ಎಂದು ಎಷ್ಟೇ ಹೇಳಿದರೂ ಕೇಳದೆ, ಈಗ ತಿಂಡಿ ತಿಂದಿದ್ದೇ ಜಾಸ್ತಿ ಆಯಿತು, ಹಸಿವಿಲ್ಲ, ಮನೇಗೆ ಹೋಗ್ಬೇಕು, ಅತ್ತೆ ಕಾಯ್ತಾ ಇರ್ತಾರೆ ಎಂದು ಹೇಳಿ ದಿಯಾ ಮತ್ತು ಅಶ್ವಿಜಾ ಹೊರಡಲು ಅನುವಾದಾಗ, ನಿಜ ಹೇಳು ದಿಯಾ, ಅತ್ತೆ ಕಾಯ್ತಾ ಇರ್ತಾರೋ? ಅಥವಾ ಬಾವ ಕಾಯ್ತಾ ಇರ್ತಾರೋ ಎಂದು ಸಹೋದರಿಯನ್ನು ರೇಗಿಸಿದಳು ದಿಶಾ. ಆವಾಗ ದಿನಕರ್ ಅವರು ಅವಳ ಸಹಾಯಕ್ಕೆ ಬಂದು, ಅವರ ಮನೆಯವರು ಯಾರೋ ಒಬ್ರು ಅವಳಿಗಾಗಿ ಕಾಯ್ತಾ ಇರ್ತಾರೆ ಅಲ್ವೇನಮ್ಮ ಎಂದು ಹೇಳಿದಾಗ, ದೊಡ್ಡಪ್ಪ ನೀವು ತುಂಬಾ ಪಾರ್ಶಾಲಿಟಿ ಮಾಡ್ತೀರಾ, ನೀವು ಯಾವಾಗ್ಲೂ ಅವಳ ಕಡೇನೇ ಎಂದು ನಸುಮುನಿಸಿನಿಂದ ಹೇಳಿದಳು ದಿಶಾ. ಮತ್ತೆ 10 ನಿಮಿಷ ಕಳೆಯುತ್ತಲೇ ಅಶ್ವಿಜಾ ಮತ್ತು ದಿಯಾ ತಮ್ಮ ಮನೆಗೆ ಹೊರಡಲು ಅನುವಾದರು. ಅಳಿಯನೊಂದಿಗೆ ಮಗಳು ಮನೆಗೆ ಬಂದಿದ್ದರೆ ರಾತ್ರಿಗೆ ಬಲವಂತವಾಗಿ ಉಳಿಸಿಕೊಳ್ಳುತ್ತಿದ್ದರು. ಮಗಳು ಒಬ್ಬಳೇ ಬಂದಿದ್ದರಿಂದ ಹೆಚ್ಚು ಬಲವಂತ ಮಾಡಲಿಲ್ಲ ದಿಯಾಳ ತಂದೆ ತಾಯಿ. ಆದರೆ ದಿಶಾ ಹಾಗಲ್ಲ. ದಿಯಾ, ನೀವಿಬ್ರು ಇವತ್ತು ಇಲ್ಲೇ ಉಳಿದ್ಕೊಳ್ಳಿ. ನಂಗೆ ನಿನ್ಹತ್ರ ಪರ್ಸನಲ್ ಆಗಿ ತುಂಬಾ ಮಾತಾಡೋದಿದೆ. ಹೇಗೂ ಒಬ್ಳೇ ಬಂದಿದ್ದೀಯಲ್ಲ, ನಿನ್ನ ಹನಿಮೂನ್ ಹೇಗಾಯಿತು? ಅಲ್ಲಿ ಫೋಟೋ ತಗೊಂಡಿಲ್ವಾ? ಅದನ್ನೆಲ್ಲ ತೋರಿಸು. ಇಶಾನ್ ಬಾವ ನಿನ್ನ ಅದೆಷ್ಟು ಪ್ರೀತಿ ಮಾಡ್ತಾರೆ ಅಂತ ನಾನು ಕೇಳಿದ್ರೆ ನೀನು ಬಾಯಲ್ಲಿ ಉತ್ತರಿಸಲ್ಲ ಅಂತ ನಂಗೊತ್ತು. ಫೋಟೋ ನೋಡ್ಕೋತೀನಿ ಎಂದು ತುಂಟತನದಿಂದ ಹೇಳಿದಾಗ ದಿಶು, ನಿಂಗೆ ಮಾಡೋಕೆ ಬೇರೆ ಕೆಲ್ಸ ಇಲ್ಲ ಅಂದ್ರೆ ನಂಗೆ ಇಲ್ಲ ಅನ್ಕೊಂಡಿದ್ದೀಯಾ? ಫೋಟೋ ತಗೊಂಡಿದೀನಿ. ಆದ್ರೆ ಅದೆಲ್ಲ ನಮ್ಮ ಪರ್ಸನಲ್ ವಿಚಾರಗಳು. ಅದನ್ನು ಎಲ್ರ ಮುಂದೆ, ಅಲ್ಲಲ್ಲ. ನಿನ್ನ ಮುಂದೆ ಅಂತೂ ತೋರ್ಸೋದೇ ಇಲ್ಲ. ನಿಂಗದನ್ನೆಲ್ಲ ತೋರಿಸಿದ್ರೆ ನನ್ನ ಹಳ್ಳವನ್ನ ನಾನೇ ತೋಡ್ಕೊಂಡ ಹಾಗೆ ಆಗುತ್ತೆ ಎಂದು ಹೇಳುತ್ತಾ ತನ್ನ ಸೆಲ್ ಫೋನನ್ನು ಜಾಗ್ರತೆಯಾಗಿ ತನ್ನ ಹ್ಯಾಂಡ್ ಬ್ಯಾಗಿನ ಒಳಗೆ ಸೇರಿಸಿಕೊಂಡು ಭದ್ರಪಡಿಸಿಕೊಂಡಳು ದಿಯಾ. ನೀನು ನನ್ನಿಂದ ಮುಚ್ಚಿಡ್ತೀಯಾ ಅಂದ್ರೆ ತುಂಬಾ ರೊಮ್ಯಾಂಟಿಕ್ ಆಗಿ ಫೋಟೋ ತೆಗೆಸಿಕೊಂಡಿರ್ಬೇಕು. ಇರ್ಲಿ ಇರ್ಲಿ, ಒಂದಲ್ಲ ಒಂದಿನ ನಂಗದು ಸಿಕ್ಕೇ ಸಿಗುತ್ತೆ ಅವಳತ್ತ ನೋಡಿ ನಗುತ್ತಾ ಉತ್ತರಿಸಿದ್ದಳು ದಿಶಾ. ಇವಳ ಹತ್ತಿರ ಮಾತಾಡ್ಕೊಂಡು ಕೂತ್ರೆ ನಾವು ಮನೆ ಸೇರಿದ ಹಾಗೆ. ಬಾ ಅಶು, ನಾವಿನ್ನು ಹೊರಡೋಣ. ಅವಳನ್ನು ಹೊರಡಿಸಿಕೊಂಡು ದೊಡ್ಡಮ್ಮ ಕೊಟ್ಟ ಕುಂಕುಮ ತಾಂಬೂಲ ತೆಗೆದುಕೊಂಡು ಅಲ್ಲಿಂದ ಹೊರಟರು. ದಾರಿಯಲ್ಲಿ ಬರುತ್ತಾ ಡ್ರೈವರ್ ಬಳಿ, ಸ್ವಲ್ಪ ಆ ಹೂ ಮಾರೋ ಆಂಟಿ ಹತ್ರ ಕಾರು ನಿಲ್ಲಿಸ್ತೀರಾ ಎಂದು ಕೇಳಿದಳು ಅಶ್ವಿಜಾ. ನಿಲ್ಲಿಸ್ತೀನಿ ಮೇಡಂ, ಆದ್ರೆ ಇಲ್ಲಿ ಪಾರ್ಕಿಂಗ್ ಇಲ್ಲ. ನೀವು ಬೇಗ ವ್ಯಾಪಾರ ಮುಗಿಸ್ಕೊಂಡು ಬರ್ಬೇಕು. ನಾನು ಗಾಡಿ ಸೈಡಲ್ಲಿ ಹಾಕಿ ಕಾಯ್ತಾ ಇರ್ತೀನಿ ಎಂದು ಹೇಳಿದ driver okay okay, thank you, only 2 minutes, ಹೀಗ್ ಹೋಗಿ ಹಾಗೇ ಬಂದ್ಬಿಡ್ತೀನಿ ಎಂದು ಹೇಳಿ ಗಡಬಡಿಸಿಕೊಂಡು ಕಾರಿನಿಂದ ಇಳಿದು ಓಡಿ ಹೋಗಿ ಜಾಜಿ ಮಲ್ಲಿಗೆ ಹೂವು ತಂದಿದ್ದಳು ಅಶ್ವಿಜಾ. ಬಳಿಕ ಗಾಡಿ ಹತ್ತಿ ಕುಳಿತು ನನ್ ಕೆಲ್ಸ ಆಯ್ತು ಎಂದಾಗ ಡ್ರೈವರ್ ಗಾಡಿಯನ್ನು ಚಾಲು ಮಾಡಿದ್ದ. ಈಗಿನ ಕಾಲದ ಹುಡುಗಿಯರು ಹೂ ಮುಡಿಯೋದೇ ಇಲ್ಲ. ಅವಳು ಹೂ ತೆಗೆದುಕೊಂಡಿದ್ದಾಳೆಂದರೆ ಅವಳಿಗೆ ಹೂವೆಂದರೆ ತುಂಬಾ ಇಷ್ಟವಿರಬೇಕು ಎಂದು ದಿಯಾ ಅವಳ ಬಳಿ ಕೇಳಿದಳು. ನಿನ್ನ ನೋಡಿದ್ರೆ ತುಂಬಾ ಫಾರ್ವರ್ಡ್ ಹುಡುಗಿ ತರ ಕಾಣಿಸ್ತೀಯ. ನೀನು ಹೂ ಮುಡ್ಕೋತೀಯ ಅಂದ್ರೆ ನಿನ್ನ ಡ್ರೆಸ್ ಮತ್ತು ಅಲಂಕಾರ ನೋಡಿ ಹೇಳಿದ್ದಷ್ಟೇ ಎಂದು ಹೇಳಿ ತನ್ನ ಪ್ರಶ್ನೆಗೆ ಸಮಜಾಯಿಷಿ ನೀಡಿದಳು ದಿಯಾ. ಅವಳು ಜೋರಾಗಿ ನಕ್ಕಳು.
ಇಲ್ಲೇ ಇರೋದು ಮಜಾ ಅತ್ತಿಗೆ. ನಾನು ಹೂ ಪರ್ಚೇಸ್ ಮಾಡಿದ್ದರ ಹಿಂದೆ ಒಂದು ಒಳ್ಳೆ ಉದ್ದೇಶವಿದೆ. ನಾನು ಈಗ ಏನೂ ಹೇಳಲ್ಲ. ಮನೆಗೆ ತಲುಪಿ ಆಮೇಲೆ ಹೇಳ್ತೀನಿ. ಪರ್ಸನಲ್ ವಿಚಾರಗಳನ್ನು ಪಬ್ಲಿಕ್ಕಲ್ಲಿ ಹೇಳೋಕೆ ನಂಗೂ ಕೂಡ ಇಷ್ಟ ಇಲ್ಲ ಅತ್ತಿಗೆ ಎಂದು ಇಲ್ಲಿ ತಾವಿಬ್ಬರು ಮಾತ್ರವಲ್ಲ, ಡ್ರೈವರ್ ಕೂಡ ಇದ್ದಾನೆ ಎಂದು ಕಣ್ಣ ಸನ್ನೆಯಿಂದಲೇ ತೋರಿಸಿದಳು ಅಶ್ವಿಜಾ. ದಿಯಾಗೆ ಅವಳ ಉದ್ದೇಶ ಅರ್ಥವಾಗಲಿಲ್ಲ. ಮತ್ತೆ ಅವಳನ್ನೇನೂ ಕೇಳಲಿಲ್ಲ. ಇಬ್ಬರೂ ಮನೆಗೆ ಬಂದಿದ್ದರು. ಆಗಲೇ ರಾತ್ರಿ 8 ಗಂಟೆ ಕಳೆದಿತ್ತು. ಅತ್ತಿಗೆ, ಅಣ್ಣ ಎಷ್ಟು ಗಂಟೆಗೆ ಬರೋದು ಅಂತ ಹೇಳಿದ್ನಾ ಅಥವಾ ನಿಮಗೆ ಏನಾದ್ರೂ ಕಾಲ್ ಮಾಡಿದ್ನಾ? ಅಣ್ಣ ಈಗ ಮನೆಗೆ ಬಂದಿದ್ರೆ ನಮ್ಮ ಕೆಲಸ ಎಲ್ಲ ಕೆಟ್ಟ ಹಾಗೆ. ಈಗಲೂ ದಿಯಾಗೆ ಅವಳು ಯಾವ ಉದ್ದೇಶವನ್ನಿಟ್ಟುಕೊಂಡು ಹೇಳುತ್ತಿದ್ದಾಳೆ ಎಂದು ಅರಿವಾಗಿರಲಿಲ್ಲ. ಏನ್ ಅಶು ಅಂಥ ಟಾಪ್ ಸೀಕ್ರೆಟ್? ಆಗಿನಿಂದ ಎಲ್ಲ ಒಗಟೊಗಟಾಗಿ ಹೇಳ್ತಿದೀಯಾ? ನಂಗೆ ಕ್ಯೂರಿಯಾಸಿಟಿ ತಡೆಯೋಕೆ ಆಗ್ತಿಲ್ಲ. ಏನು ಅಂತ ಬಿಡಿಸಿ ಹೇಳು. ಈ ತುಂಟ ಹುಡುಗಿ ಅದೇನೇನೋ ಮಾಡೋಕೆ ಹೊರಟಿದ್ದಾಳೆ ಅಂತ ಹೇಳು, ನಂಗೂ ಅರ್ಥ ಆಗ್ಲಿ. ಮೊದ್ಲು ನಿಮ್ಮ ಸೆಲ್ ಫೋನ್ ಚೆಕ್ ಮಾಡಿ ಅತ್ತಿಗೆ, ಅಣ್ಣ ಏನಾದ್ರೂ ಮೆಸೇಜ್ ಮಾಡಿದ್ದಾನಾ ಅಂತ. ಅವಳು ತೆಗೆದುಕೊಂಡು ನೋಡಿದಳು. ಆಗ ಇಶಾನ್ ಮಾಡಿದ್ದ ಮೆಸೇಜ್ ಗಳಿಗೆ ಅವಳು ಮರು ಸಂದೇಶ ಕಳುಹಿಸಿದ್ದಳು. ಮಾತ್ರವಲ್ಲ ಅವಳು ದೊಡ್ಡಪ್ಪನ ಮನೆ ತಲುಪಿದಾಗ ಅವನಿಗೆ ಸಂದೇಶ ಕಳುಹಿಸಿದ್ದಳು. ಅದಕ್ಕವನು ಮನೆಗೆ ಬರುವುದು ತುಂಬಾ ಲೇಟಾಗುತ್ತೆ ಎಂದು ಸಂದೇಶ ಕಳುಹಿಸಿದ್ದ. ಆಮೇಲೆ ಅವನಿಂದ ಕಾಲ್ ಆಗಲಿ ಸಂದೇಶವಾಗಲಿ ಬಂದಿರಲಿಲ್ಲ. ಅದೆಲ್ಲವನ್ನೂ ತಿಳಿದುಕೊಂಡ ಅಶು, ನೀವು ಮನೆಗೆ ರಿಟರ್ನ್ ಬಂದ ವಿಚಾರ ಅಣ್ಣನಿಗೆ ಹೇಳಿಲ್ಲ ಅಂತ ಈಗ ಹೇಳೋಕೆ ಹೋಗ್ಬೇಡಿ. ನಿಮ್ಮ ಸೆಲ್ ಫೋನ್ ಸ್ವಿಚ್ಡ್ ಆಫ್ ಮಾಡ್ಕೊಂಡು ಇಟ್ಬಿಡಿ ಅತ್ತಿಗೆ, if you don't mind ಎಂದು ಹೇಳುತ್ತಾ ಆ ಕೆಲಸವನ್ನು ತಾನೇ ಮಾಡಿದಳು ಅಶ್ವಿಜಾ. ಈ ಹುಡುಗಿ ಏನು ಮಾಡೋಕೆ ಹೊರಟಿದ್ದಾಳೆ ಎಂದು ಅರ್ಥವಾಗದೆ ಅವಳನ್ನೇ ಪಿಳಿಪಿಳಿ ಕಣ್ಣು ಬಿಟ್ಟು ನೋಡಿದಳು ದಿಯಾ. ಏನೋ ಒಂದು ಮಾಡಲು ಹೊರಟು ಇನ್ನೇನೋ ಆಗಬಾರದಲ್ಲ. ದಿಯಾಗೆ ಸ್ವಲ್ಪ ಆತಂಕ ಇದ್ದೇ ಇತ್ತು. ಬೇಡವೇ, ನೀನು ಏನೋ ಮಾಡೋಕೆ ಹೋಗಿ ಅದು ಇನ್ನೊಂದು ಆದ್ರೆ? ಈಗ ನನ್ನ ಸೆಲ್ ಫೋನ್ ಸ್ವಿಚ್ ಆಫ್ ಮಾಡಿಬಿಟ್ರೆ ನಿಮ್ಮಣ್ಣ ಏನಾದ್ರೂ ನಂಗೆ ಕಾಲ್ ಮಾಡಿ ಕಾಲ್ ಕನೆಕ್ಟ್ ಆಗ್ತಿಲ್ಲ ಅಂತ ಸಿಟ್ಟು ಮಾಡ್ಕೊಂಡ್ರೆ? ಆಮೇಲೆ ನಾನು ಅನುಭವಿಸ್ಬೇಕು. ನಮ್ಮ ದಿಶಾ ಇಂತಹ ತುಂಟಾಟ ಆಡೋದ್ರಲ್ಲಿ ನಿಸ್ಸೀಮಳು. ಆದ್ರೆ ನಂಗೆ ಇದುವರೆಗೂ ಆ ಥರ ಮಾಡಿ ಅಭ್ಯಾಸನೇ ಇಲ್ಲ. ನಂಗೆ ಭಯವಾಗುತ್ತೆ ಕಣೇ, ಬೇಡ ಎಂದು ಹೇಳುತ್ತಾ ಅವಳ ಕೈಯಲ್ಲಿದ್ದ ತನ್ನ ಸೆಲ್ ಫೋನನ್ನು ತೆಗೆದುಕೊಂಡಳು. ಆದರೆ ಅಶ್ವಿಜಾ ಮಿಂಚಿನ ಗತಿಯಲ್ಲಿ ಅವಳ ಕೈಯಲ್ಲಿದ್ದ ಸೆಲ್ ಫೋನನ್ನು ಕಸಿದುಕೊಂಡು ಹೇಳಿದಳು, ಆ ರೀತಿ ಏನೂ ಆಗಲ್ಲ ಅತ್ತಿಗೆ, ನೀವೇನೂ ಭಯಪಡ್ಬೇಡಿ. ಅಲ್ಲ, ನೀವು ಅವನಿಗೋಸ್ಕರವೇ ಈ ಮನೆಗೆ ಬಂದು ಕಾಯ್ತಾ ಇರ್ತೀರಿ ಅನ್ನೋ ಪರಿಜ್ಞಾನ ಆದ್ರೂ ಬೇಡ್ವಾ ಅಣ್ಣನಿಗೆ? ಇವತ್ತು ತಾನೇ ಹನಿಮೂನ್ ಮುಗಿಸ್ಕೊಂಡು ಬಂದಿದ್ದೀರಾ. ಆಗ ಮಧ್ಯಾಹ್ನ ಅವನು ಊಟ ರೂಮ್ಗೆ ತಂದ್ಕೊಡು ಅಂತ ಹೇಳಿದ ತಕ್ಷಣಾನೇ ನೀವು ಅವನ ಸೇವೆ ಮಾಡಿಲ್ವಾ? ಪತ್ನಿಗೆ ಹೊಸ ಜಾಗ, ಹೊಸ ಪರಿಸರ, ರಾತ್ರಿ 8 ಗಂಟೆ ಕಳೆಯಿತು. ಇನ್ನಾದ್ರೂ ಮನೆಗೆ ಬಂದು ಅವಳ ಜೊತೆ ಆರಾಮವಾಗಿ ಕಾಲ ಕಳೀಬೇಕು ಅನ್ನೋ ಜ್ಞಾಪಕಾನೂ ಇಲ್ಲದೆ ಕೆಲ್ಸ ಕೆಲ್ಸ ಅಂತ ಆಫೀಸಲ್ಲೇ ಕೂತಿದ್ದಾನಲ್ಲ. ಮನೆಗೆ ಬಂದ್ಮೇಲೆ ಅವನು ಸ್ವಲ್ಪ ಟೆನ್ಷನ್ ಮಾಡ್ಕೊಳ್ಳಿ. ಅದಕ್ಕಾಗಿ ನೀವು ಮನೆಗೆ ಹಿಂದಿರುಗೋ ವಿಚಾರ ಅವನಿಗೆ ತಿಳಿಸೋದು ಬೇಡ ಅಂತ ಹೇಳ್ತಾ ಇದ್ದೀನಷ್ಟೇ. ನಾನು ದೊಡ್ಡಮ್ಮನ ಹತ್ರಾನೂ ಅದನ್ನ ಹೇಳ್ತೀನಿ. ಅವನ ಜೊತೆ ತುಂಟಾಟ ಆಡಿದ್ರೆ ಅವನ್ಯಾಕೆ ಕೋಪಿಸ್ಕೋಬೇಕು? ಅವನು ನಿಮ್ಮನ್ನ ಒಂಟಿಯಾಗಿ ಬಿಟ್ಟು ಹೋದ್ರೆ ಸರಿ.
ನೀವು ಅವನನ್ನ ಬಿಟ್ಟು ಹೋದ್ರೆ ತಪ್ಪಾ? ನೀವಿಬ್ರು ಹೊಸದಾಗಿ ಮದುವೆಯಾದವರು. ಅವನಿಗೊಂದು ನ್ಯಾಯ, ನಿಮಗೊಂದು ನ್ಯಾಯಾನಾ? ಅದು ಹೇಗಾಗುತ್ತೆ? ಅವನು ನಿಮ್ಮನ್ನ ಬಿಟ್ಬಿಟ್ಟು ಹೋದಾಗ ನೀವು ಅವನನ್ನ ಬಿಟ್ಟು ನಿಮ್ಮ ದೊಡ್ಡಪ್ಪನ ಮನೆಯಲ್ಲಿ ಇದ್ದೀರಿ ಅಂತ ನಾನು ಹೇಳ್ತೀನಿ. ಅವನಿಗಾಗ ತೀವ್ರ ನಿರಾಸೆಯಾಗುತ್ತೆ. ಅವನು ಬೇಜಾರು ಮಾಡ್ಕೋತಾನಲ್ಲ, ಅದನ್ನು ಕಂಡು ಮಜಾ ತಗೋತೀನಿ. ರಾಯರಿಗೆ ಅದೆಷ್ಟು ಕೋಪ ಬರುತ್ತೆ, ಎಷ್ಟು ಮುನಿಸ್ಕೋತಾರೆ ಅಂತ ನೋಡೋಕೆ ನಂಗೆ ತುಂಬಾ ಆಸೆ ಆಗ್ತಿದೆ. ನಿಮಗಿಲ್ವಾ ಅತ್ತಿಗೆ? ಅದನ್ನು ನೆನೆಸಿಕೊಂಡು ಒಳಗೊಳಗೇ ನಗುತ್ತಾ ದಿಯಾಳನ್ನು ಪ್ರಶ್ನಿಸಿದ್ದಳು ಅಶ್ವಿಜ. ಅದು ನಿಮ್ಮಣ್ಣ ಮೊದ್ಲೇ ಹೇಳಿ ಹೋಗಿದ್ದಾರಲ್ಲ. ಇಷ್ಟು ದಿನ ರಜಾ ಮಾಡಿ ನನ್ಜೊತೆ ಇದ್ರಲ್ಲ. ನಂಗೆ ಅವರ ತಪ್ಪೇನೂ ಕಾಣಿಸ್ತಾ ಇಲ್ಲ. ಬೇಡ ಕಣೆ ಅಶು, ನಂಗ್ಯಾಕೋ ಭಯ ಆಗುತ್ತೆ. ಆಮೇಲೆ ಒಂದು ಮಾಡೋಕೆ ಹೋಗಿ ಇನ್ನೊಂದು ಆದ್ರೆ? ಈಗ್ತಾನೆ ನಮ್ಮ ಸಂಸಾರ ಸರಿ ಹೋಗ್ತಾ ಇದೆ. ಈಶು ಬಗ್ಗೆ ನಂಗೆ ಹೆಚ್ಚೇನೂ ಗೊತ್ತಿಲ್ಲ. ಇದುವರೆಗೂ ಅವನು ಕೋಪ ಮಾಡ್ಕೊಂಡಿರೋದು ನೋಡಿಲ್ಲ. ನಿಧಾನವಾಗಿ ಸಿಟ್ಟು ಬರುವವರಿಗೆ ಸಿಟ್ಟು ಇಳಿಯೋದು ತುಂಬಾ ನಿಧಾನ ಅಂತ ಹೇಳೋದು ಕೇಳಿಸ್ಕೊಂಡಿದೀನಿ ಎಂದು ಹೇಳುವಾಗ ದಿಯಾಳ ಧ್ವನಿಯಲ್ಲಿದ್ದ ಆತಂಕವನ್ನು ಅರ್ಥ ಮಾಡಿಕೊಂಡಿದ್ದಳು ಅಶ್ವಿಜ. ಅಷ್ಟರಲ್ಲಿ ಮಾಳವಿಕಾ ಅವರು ತಮ್ಮ ರೂಮ್ನಿಂದ ಹೊರಗೆ ಬಂದು, ನೀವಿಬ್ರು ಆಗ್ಲೇ ಮನೆಗೆ ಬಂದ್ರಾ? ನಾವಿಬ್ರು 8 ಗಂಟೆಗೆ ಚಪಾತಿ ತಿಂದ್ವಿ. ನಿಮ್ಮಿಬ್ಬರಿಗೂ ಊಟಕ್ಕೆ ರೆಡಿ ಮಾಡೋಕೆ ಹೇಳ್ತೀನಿ ಎಂದು ಹೇಳಿದಾಗ ದೊಡ್ಡಮ್ಮ, ಅಣ್ಣಂಗೆ ಅತ್ತಿಗೆ ಮನೆಗೆ ಬಂದಿರುವ ವಿಚಾರ ಹೇಳ್ಬೇಡಿ, ಅವಳು ನಾಳೆ ಬರ್ತಾಳೆ ಅಂತ ಹೇಳಿಬಿಡಿ. ನೀವು ನಮ್ಗೋಸ್ಕರ ಒಂದು ಚಿಕ್ಕ ಸುಳ್ಳು ಹೇಳ್ಬಿಡಿ ದೊಡ್ಡಮ್ಮ, ಬೇರೇನಿಲ್ಲ, ಅವನನ್ನ ಸ್ವಲ್ಪ ಕಾಡಿಸೋಣ ಅಂತ ಎಂದು ಅಶ್ವಿಜ ದೊಡ್ಡಮ್ಮನ ಬಳಿ ಹೇಳಿದಳು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.